ಇತ್ತೀಚಿನ ಒಂದು ಕೆಟ್ಟ ಮನಸ್ಥಿತಿ, ಕೆಟ್ಟ ಭಾವನೆ ಮನುಷ್ಯನಲ್ಲಿ ಗಾಢವಾಗಿ ಬೇರೂರ್ತಾ ಇದೆ. ಏನದು ಅಂದರೆ, not only ಯುವಕರು, ವಯಸ್ಸಾದವರು ಮಿತಿಮೀರಿ ಹೋಗ್ತಾ ಇದ್ದಾರೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಮಗೆ ವಿವೇಚನೆ ಕಡಿಮೆ ಆಗ್ತಾ ಇದೆ. ನಮಗೆ ಯಾವ ವಿಚಾರ ಬೇಕು, ಅದರ ಅವಶ್ಯಕತೆ ಎಷ್ಟಿದೆ, ಆ ವಿಚಾರದಿಂದ ನಮ್ಮ ಅಭಿವೃದ್ಧಿ ಎಷ್ಟಿದೆ, ನಾವು ಯಾವ ವಿಚಾರದಿಂದ ಯಾವ ಹಾದಿಯನ್ನು ತುಳಿತಾ ಇದ್ದೀವಿ, ಇದನ್ನು ಪರಿಕಲ್ಪನೆ ವಿಮರ್ಶನೆ ಮಾಡುವಂಥ ಶಕ್ತಿ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಅಂದರೆ ಬರ್ಬರ್ತಾ ಫುಡ್ಡಾ ಪ್ರಾಬ್ಲಮ್ ಮೇಡಮ್, ಎನ್ವರಾಮೆಂಟಾ ಮೇಡಮ್? ಹಂಡ್ರೆಡ್ ಪರ್ಸೆಂಟ್ ಫುಡ್ ಅಲ್ಲ ರೀ, ಹ್ಞೂ ನಮ್ಮ ಎನ್ವರಾಮೆಂಟ್. ಅದನ್ನು ನಾವು ಹೇಗೆ ಹುಟ್ಟಾಕ್ಕೊಡ್ತಾ ಇದ್ದೀವಿ ಒಂದನ್ನು ತಿಳ್ಕೊಳ್ಳಿ. ನಮ್ಮ ಮಕ್ಕಳು ಹಾಳಾಗೋಗ್ತಾ ಇದ್ದಾರೆ ಮೊಬೈಲ್ ನೋಡಿ, ಸರಿ, ನಾವೇನು ಕಡಿಮೆನಾ? ನಾವು ಅವ್ರಿಗಿಂತ ಜಾಸ್ತಿ ನೋಡ್ತೀವಿ. ಮೊಬೈಲ್ ಯೂಸ್ ಮಾಡಬೇಡ ಅಂತ ಹೇಳೋ ತಂದೆ ತಾಯಿ ಮೊದಲು ನಾವು ಯೂಸ್ ಮಾಡೋದನ್ನ ಬಿಡಬೇಕು. ಪುಸ್ತಕ ಓದು ಮಗು ಅಂತ ಹೇಳ್ಕೊಡೋ ತಂದೆ ತಾಯಿ ಫಸ್ಟು ನಾವು ಪುಸ್ತಕವನ್ನು ಓದೋದು ಕಲಿಬೇಕು. ಪೂಜೆ ಮಾಡು, ನಮ್ಮ ಆಚಾರ ವಿಚಾರವನ್ನು ಉಳಿಸು ಅಂತ ಹೇಳ್ಕೊಡೋ ತಂದೆ ತಾಯಿ ಮೊದಲು ನಾವು ಪೂಜೆ ಮಾಡೋ ರೀತಿಲಿರಬೇಕು. ಆದರ್ಶವಾಗಿ ಬದುಕು ಅಂತ ಹೇಳೋ ತಂದೆ ತಾಯಿ ನಾವು ಆದರ್ಶವಾಗಿ ಬದುಕೋದನ್ನು ಕಲಿಬೇಕು. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಇವತ್ತು ಎಷ್ಟು ಮನೆಗಳಲ್ಲಿ ಒಂದು ಹುಂಡಿಯ ಡಬ್ಬಿ ಇದೆ, ಎಷ್ಟು ಮಕ್ಕಳಿಗೆ ನಾವು ಸೇವಿಂಗ್ಸ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀವಿ. ಪ್ರಪಂಚ ಹೇಗೆ ಹೋಗ್ತಾ ಇದೆಯೋ ಹಾಗೆ ನಾವು ಓಡ್ತಾ ಇದ್ದೀವಿ. ನಾವು ಅನ್ಕೊಳ್ಳೋದು ಹಿಂದೆ ಒಂದೇ, ಎಜುಕೇಷನ್ ಕೊಡಿಸ್ತೀವಿ, ಪರ್ಸೆಂಟೇಜ್ ಇರಬೇಕು, ಐಕು ninety eight percent ninety five above ಇರಬೇಕು. ಯಾಕಂದರೆ ಕ್ಯಾಂಪಸ್ ಸೆಲೆಕ್ಷನ್ ಆಗಬೇಕು. ನೀನು ಯಾವುದೋ ಒಂದು ಕಾರ್ಪೊರೇಟ್ ಕಂಪ್ನಿಗೆ ಕೆಲಸಕ್ಕೆ ನಮ್ಮ ಮಗು ಸೆಲೆಕ್ಷನ್ ಆಗುತ್ತೆ, ಕಷ್ಟಪಟ್ಟು ಓದಿ. ನಮ್ಮ ಟೋಟಲ್ ಎಜುಕೇಷನ್ ಇನ್ವೆಸ್ಟ್ಮೆಂಟ್ ನೋಡಿದಾಗ ಕೋಟಿ ಸಮಥಿಂಗ್ ಆಗಿರುತ್ತೆ. ಬಟ್ ನಮ್ಮ ಮಗು ಸೆಲೆಕ್ಷನ್ ಆಗೋದು ಕೇವಲ ಹದಿನೈದು ಸಾವಿರ ಸಂಬಳ, ಇಪ್ಪತ್ತೈದು ಸಾವಿರ ಸಂಬಳ. ಅದು ನಮಗೆ ತುಂಬ ಖುಷಿ. ಯಾಕೆಂದರೆ ಔಟ್ ಆಫ್ ಕಂಟ್ರಿಲಿ ನಮ್ಮ ಮಗು ವರ್ಕ್ ಮಾಡುತ್ತೆ. ಅದು ಹತ್ತು ಸಾವಿರ ರೂಪಾಯಿಗಾಗಿರ್ಬೋದು, ಹದಿನೈದು ಸಾವಿರ ರೂಪಾಯಿಗಾಗಿರ್ಬೋದು, ಕೆಲಸ ಯಾವುದು ಮುಖ್ಯ ಅಲ್ಲ ಔಟ್ ಆಫ್ ಕಂಟ್ರಿ. ಇಲ್ಲಿ ನಮ್ಮ ಡಿಗ್ನಿಟಿನ ಮೇಂಟೈನ್ ಮಾಡ್ತಿದ್ದೀವಿ. ಬಟ್ ನಮಗೊಂದು ಮನೆ ಇದೆ, ನಮ್ಮದು ಒಂದು ಬದುಕಿದೆ, ನಮಗೆ ಹಿರಿಯರು ಅಂತ ಮಾಡಿಕೊಟ್ಟದ್ದ ಒಂದು ಜೀವನ ಇದೆ, ಅದನ್ನು ನೀನು ಮುಂದುವರಿಸ್ಕೊಂಡು ಹೋಗು ಅಂತ ಹೇಳೋ ಎಷ್ಟು ತಂದೆ ತಾಯಿ ನಮ್ಮಲ್ಲಿದ್ದೀವಿ. ನಮ್ಮ ಮಗು ಬ್ರ್ಯಾಂಡೆಡ್ ಬಟ್ಟೆ ಹಾಕಬೇಕು, ಬಟ್ ಅದ್ರ ವ್ಯಾಲ್ಯೂ ಏನು ಅಂತ ಹೇಳ್ಕೊಟ್ಟಿದ್ದೀವ. ನೀನು ಪ್ರಪಂಚವನ್ನು ಸುತ್ತು, ಸರಿ, ಪ್ರವಾಸಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕಿದೀವ. ಅಷ್ಟೆಲ್ಲ ನೀನು ಶೋಕಿ ಮಾಡೋನು, ನಿನ್ನ ಆದಾಯ ಎಷ್ಟಿದೆ ಅಂತ ನಾವು ಹೇಳ್ಕೊಟ್ಟಿದ್ದೀವ.
ಅಪ್ಡೇಟ್ ಆಗಬೇಕು, ಮಗು ಹೈಟೆಕ್ ಆಗಿರಬೇಕು ಅನ್ನೋ ಚಿಂತನೆ ನಮ್ಮಲ್ಲಿದೆಯೇ ಹೊರತು ಸನ್ನಡತೆ, ಸಚ್ಚಾರಿತ್ರವಂತೆ, ಸಂಸ್ಕಾರ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದ ನಾವು ಕೊಡ್ತಾ ಇದ್ದೀವ? ನಾವು ಅನ್ಕೊಂಡಿರೋದು ಒಂದೇ, ನೋಡು, ನನ್ನ ಬಾಲ್ಯದಲ್ಲಿ ತುಂಬ ಕಷ್ಟಪಟ್ಟಿದ್ದೆ, ನನ್ನ ಅಪ್ಪ ಅಮ್ಮ ಸರಿಯಾಗಿ ನನಗೆ ಓದಿಸೋಕ್ಕಾಗಲಿಲ್ಲ, ಬರೀ ಕಷ್ಟ ತಾಪತ್ರಯ ಇದನ್ನೇ ಹೇಳೋರು, ನಾನು ನಿನಗೆ ಹೇಳೋದಿಲ್ಲ, ಬಟ್ ನಿನ್ನ ಪಾಡಿ ನೀನು ಆರಾಮಾಗಿರಪ್ಪ, ಒಳ್ಳೆ ಪ್ಯಾಕೇಜಲ್ಲಿ ಸೆಲೆಕ್ಷನ್ ಆಗಿ ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಮಾಡು. ಈ ರೇಂಜ್ಗೆ ನಾವು ಬದಲಾವಣೆಯನ್ನು ಹೊಂದ್ಬಿಟ್ಟಿದ್ದೀವಿ. ಬಟ್ ನಮ್ಮ ತಂದೆ ತಾಯಿ ಅವತ್ತಿನ ದಿನ ನಮಗೆ ಕಷ್ಟವನ್ನು ತೋರಿಸಿದ್ದಕ್ಕೆ ಇವತ್ತು ನಾವು ಅತ್ಯುತ್ತಮರಾಗಿ ಇಲ್ಲಿ ಕೂತ್ಕೊಂಡಿರೋದು. ಒಂದು ಮನೆ ಕಟ್ಟಿದ್ದೀವಿ, ಒಂದು ಸಮಾಜದಲ್ಲಿ ನಾಲ್ಕು ಜನ ನಮಗೆ ಗೌರವ ಕೊಡ್ತಾರೆ ಅಂದರೆ because of ನಮ್ಮ ತಂದೆ ತಾಯಿ ನಮಗೆ ಕಲಿಸಿರೋ ಸಂಸ್ಕಾರ. ಅವತ್ತು ಅವರು ರೂಪಾಯಿ ಮೌಲ್ಯವನ್ನು, ಅದ್ರ ಬೆಲೆ ಏನು ಅನ್ನೋದನ್ನ ಹೇಳ್ಕೊಟ್ಟಿದ್ರು. ಉಳಿತಾಯ ಮಾಡೋದು ಹೇಗೆ, ನಿನ್ನ ಆದಾಯ ಅತಿ ಹೆಚ್ಚಿದ್ದಾಗ ನೀನು ಶೋಕಿ ಮಾಡು, ಆದಾಯ ಕಡಿಮೆ ಇದ್ದಾಗ ಉಳಿತಾಯ ಮಾಡು ಅನ್ನೋದನ್ನ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ರು. ಅವತ್ತಿನ ಅವರ ಕಷ್ಟದ ಪರಿಸ್ಥಿತಿನ ಲೈವ್ ಆಗಿ ನಮಗೆ ತೋರಿಸಿದ್ರು. ಇಷ್ಟು ಕಷ್ಟ ಇದ್ರು ನೀನು ಈ ರೀತಿ ತಿರುಗಾಡ್ಬೇಕಾ ಅನ್ನೋ ಪ್ರಶ್ನೆ ಮಾಡ್ತಾಯಿದ್ರು. ನಾವು ಹಂಗಲ್ಲ, ರೂಮ್ಗೆ ಹೋಗ್ಬಿಟ್ಟು ಬಾಗ್ಲಾಕೊಂಡು ಓದ್ಕೋಬೇಕಷ್ಟೇ. ನಮ್ಮ ಪ್ರಾಬ್ಲಮ್ ನಮಗೆ ನಾವು ಸಾರ್ಟ್ ಔಟ್ ಮಾಡ್ಕೋತೀವಿ, ನಮ್ಮ ಪರ್ಸ್ನಲ್ ಅದು. ಮಕ್ಕಳಿಗೆ ನಮ್ಮ ಪ್ರಾಬ್ಲಮ್ ನಾವು ಹೇಳೋದಕ್ಕೆ ಹೋಗ್ತಾ ಇಲ್ಲ, ಯಾಕೆಂದರೆ ಹೆಡ್ಡೇಕಾಗುತ್ತೆ. ಅವ್ರನ್ನ ಬರೀ ಪುಸ್ತಕದ ಹುಳು ಮಾಡ್ತಾ ಇದ್ದೀವಿ, ಪ್ರಾಕ್ಟಿಕಲ್ ಜೀವನ ಅವ್ರಿಗೆ ಗೊತ್ತಿಲ್ಲ. ಹೋಗಿ ವ್ಯವಸಾಯ ಮಾಡ್ತೀಯನಪ್ಪ, ಅಪ್ಪನ ಜಮೀನಿದೆ ಅಂದರೆ ಎಷ್ಟು ಮಕ್ಕಳು ರೆಡಿ ಇದ್ದಾರೆ? ಸಾರಿ we can't ಅಂತ ಹೇಳ್ತಾರೆ. ಯಾಕೆ? ಕೊನೆಗೆ ಆ ಮಕ್ಕಳು ಪಟ್ಟಣದಲ್ಲೂ ಬದುಕಕ್ಕಾಗಲ್ಲ, ಹಳ್ಳಿಲೂ ಬದುಕಕ್ಕಾಗಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿರ್ತಾರೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿ ನೀವು ಎಷ್ಟು ವರ್ಷಗಳ ಕಾಲ ನಿಮ್ಮ ಮಕ್ಕಳ ಜೊತೆ ಬದುಕಿರ್ತೀರಾ? ಲೈಫ್ ಲಾಂಗ್ ಹಿಂಗೆ ಸಾಕೋದಕ್ಕಾಗುತ್ತಾ? ವಯಸ್ಸಾದ್ಮೇಲೆ ನಮ್ಮನ್ನು ನೋಡ್ಕೊಳ್ಳೋಕ್ಕೆ ಇನ್ನೊಬ್ರು ಬೇಕು ಅಂದಮೇಲೆ ನಾವು ಮಕ್ಕಳನ್ನ ಹೇಗೆ ನೋಡ್ಕೋತೀವಿ? ಮಕ್ಕಳಿಗೆ ನಾವು ಸಂಸ್ಕಾರ ಎಲ್ಲಿ ಹೇಳ್ಕೊಡೋದ್ರಲ್ಲಿ ಎಡವ್ತಾ ಇದ್ದೀವಿ ಅಂದರೆ ಸ್ಮಾಲ್ ಸ್ಮಾಲ್ ಮ್ಯಾಟರ್ನ ಅತಿರೇಕಕ್ಕೆ ಮಾಡ್ಕೊತಾ ಇದ್ದಾರೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಯಾವುದೋ ಒಂದು ಸಣ್ಣ ವಿಷಯಗಳಿಗೆ ಮೂರು ಮೂರು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಒಂದರಲ್ಲಿ ಒಳ್ಳೆ ಹುಡುಗನ ಥರ ಆ್ಯಕ್ಟ್ ಮಾಡಿದ್ರೆ, ಒಂದು ಒಳ್ಳೆ ಹುಡುಗಿ ಥರ ಆ್ಯಕ್ಟ್ ಮಾಡಿದ್ರೆ, ಇನ್ನೆರಡು ಅಕೌಂಟು ಫೇಕ್ ಅಕೌಂಟ್ ಇರುತ್ತೆ. ಅದರಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ಚರ್ಚೆ ಆಗಲಿ ಅಂದ್ಬಿಟ್ಟು ಒಂದು ಸಣ್ಣ ವಿಚಾರನ ದೊಡ್ಡದಾಗಿ ಮಾಡಿಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗ್ತಾರೆ. ಇಲ್ಲಿ ಹತ್ಕೊಂಡು ಉರಿಯುವಂಥ ಬೇಜಾನ್ ಸಂಗತಿಗಳಿರುತ್ತೆ. ತಮ್ಮ ಮನೆಯಲ್ಲಿ ಸಂಸಾರದ ತಾಪತ್ರೆಗಳೇ ಬೇಜಾನ್ ಇರುತ್ತೆ, ಅದ್ರ ಬಗ್ಗೆ ಅವ್ರಿಗೆ ಚಿಂತೆ ಬೇಕಾಗಿಲ್ಲ. ಯಾವುದೋ ಒಂದು ಶೋ ಆಗಿರ್ಬೋದು, ಯಾವುದೋ ಒಂದು ಮೂವಿ ಆಗಿರ್ಬೋದು, ಯಾವುದೋ ಒಂದು ಹೀರೋ ಆಗಿರ್ಬೋದು, ಯಾವುದೋ ಒಂದು ಹೀರೋಯಿನ್ ಆಗಿರ್ಬೋದು, ಯಾರೊಬ್ಬರ ಬಗ್ಗೆ ಏನೋ ಒಂದು ನೆಗೆಟಿವ್ ಸ್ಪ್ರೆಡ್ ಮಾಡೋದು, ಅದನ್ನು ಶೇರ್ಗಳು ಮಾಡ್ಕೊಳ್ಳೋದು, ಆ ವ್ಯೂಸ್ ನೋಡೋದು, ಇದನ್ನು ಕಿಕ್ಕೇರ್ಸ್ಕೊಳ್ಳೋದು ಅಂತಾರೆ. ನೆಶೆ ಏರ್ಸ್ಕೊಳ್ಳೋ ಸ್ವಭಾವ, ನೆಗೆಟಿವಿಟಿನ ನಾವು ಅಂದರೆ ಒಂದಷ್ಟು ಜನದ ಮಧ್ಯೆ ತಂದಾಕಿ ಅವರೆಲ್ಲ ಜಗಳ ಮಾಡ್ತಿದ್ದಾಗ ಅದನ್ನು ನೋಡಿ ನಾವು ಖುಷಿ ಪಡ್ತಾ ಇದ್ದೀವಿ ಅಂದರೆ ಅದನ್ನು ವಿಕೃತ ಮನಸ್ಸು ಅಂತ ಕರೀತಾರೆ. ಈ ಗಾಂಜಾ, ಅಫೀಮು, ಡ್ರಗ್ಸು, ಬೀಡಿ, ಸಿಗರೆಟು ಏನು ಕುಡ್ತಾ ಇರುತ್ತೆ, ಈ ಎಲ್ಲ ವ್ಯಸನಗಳಿಗಿಂತ ದೊಡ್ಡ ವ್ಯಸನ ಇನ್ನೊಬ್ಬರ ಕೆಟ್ಟ ಸ್ಥಿತಿಯನ್ನು ನೋಡಿ ನಾವು ಎಂಜಾಯ್ ಮಾಡೋದು. ಇನ್ನೊಬ್ಬರು ಹೀನಾಯ ಸ್ಥಿತಿಯಲ್ಲಿದ್ದಾಗ ಅಥವಾ ನೋವನ್ನು ಅನುಭವಿಸ್ತಿದ್ದಾಗ ಅದರ ಮೂಲಕ ನೆಶೆ ಏರ್ಸ್ಕೋತೀವಲ್ಲ, it's a very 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 dangerous. ಈ ರೀತಿಯ ಮನಸ್ಥಿತಿಗೆ ನಮ್ಮ ಮಕ್ಕಳು ಹೋಗ್ತಾ ಇದ್ದಾರೆ. ಅದರ ಅವಶ್ಯಕತೆ ಇಲ್ಲ. ಮನುಷ್ಯ ಎಲ್ಲೆಡೆ ಆದರೆ ಸಂತೋಷವನ್ನು ಹರಡಬೇಕು, ಸಂತೋಷವನ್ನು ನಮ್ಮ ಕಣ್ಮುಂದೆ ನೋಡಬೇಕು, ನಮ್ಮಲ್ಲಿ ನಾವು ಸಂತೋಷವನ್ನು ಹುಟ್ಟು ಹಾಕೋಬೇಕು. ಅದನ್ನು ಬಿಟ್ಬಿಟ್ಟು ನೆಗೆಟಿವಿಟಿನೆಲ್ಲ ಸ್ಪ್ರೆಡ್ ಮಾಡಿ ನೆಗೆಟಿವ್ ಎನ್ವೈರನ್ಮೆಂಟ್ ನಾವು ಹುಟ್ಟು ಹಾಕಿ ಇನ್ನೆಲ್ಲೋ ನಗೆಕೂಟಕ್ಕೆ ಹೋಗೋದು, ಆಸೆ ಕಾರ್ಯಕ್ರಮ ನೋಡೋದು, ಸಂತೋಷ ಪಡ್ತೀವಿ, ನಮ್ಮ ಹೆಲ್ತನ್ನ ಚೆನ್ನಾಗಿ ಇಟ್ಕೋತೀವಿ ಅಂದರೆ how can it possible? ಸಂತೋಷ ಅನ್ನೋದು ನಮ್ಮ ಒಳಗಡೆಯಿಂದ ಬರಬೇಕು. ಇನ್ನೊಬ್ಬರು ಹೊಟ್ಟೆ ತುಂಬ ಊಟ ಮಾಡಿ ಹಬ್ಬ ಅಂದಾಗ ನಮ್ಮ ಮುಖದಲ್ಲಿ ಮುಗುಳ್ನಗೆ ಬರುತ್ತಲ್ಲ, ಅದನ್ನು ಸಂತೋಷ ಅಂತ ಕರೀತಾರೆ. ಇನ್ನೊಬ್ಬರಿಗೆ ಊಟ ಕಿತ್ಕೊಂಡು ಅವ್ರನ್ನ ಹೊಟ್ಟೆ ಹಶುವಿನಿಂದ ಒದ್ದಾಡಾಗಿ ಮಾಡಿ ಅದನ್ನ ನೋಡಿ ಕಿಕ್ಕೇರಿಸ್ಕೊಂಡು ನಗೆಕೂಟಕ್ಕೋಗಿ ಅಹಹಹ ಅಂತ ನಕ್ಕಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರೋದಿಲ್ಲ. ಸೊ ನಮ್ಮ ಆಲೋಚನೆಯೇ ನಮ್ಮ ಆರೋಗ್ಯಕ್ಕೆ ಕಾರಣ ಆಗಿರುತ್ತೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಪಾಸಿಟಿವ್ ಆಗಿ ನಾವು ಯಾವತ್ತೂ ಥಿಂಕ್ ಮಾಡ್ತೀವಿ, ಈ ವ್ಯಕ್ತಿ ಇದ್ದರೆ ಸಾಕು ರೀ, ಆ ಎನ್ವಿರಾನ್ಮೆಂಟೇ ತುಂಬ ಚೆನ್ನಾಗಿರುತ್ತೆ, ಎಲ್ಲರ ಮುಖದಲ್ಲಿ ಸಂತೋಷ ಇರುತ್ತೆ. ಆ ಆತನ ಜೊತೆ ಐದು ನಿಮಿಷ ಕಳೆದ್ರು ಆತ ನಮ್ಗೆ ಹತ್ತು ರೂಪಾಯಿ ಕೊಡೋದು ಬೇಡ, ಒಂದು ಸಹಾಯ ಮಾಡೋದು ಬೇಡ, ಏನೋ ಪಾಸಿಟಿವ್ ವೈಬು, ಏನೋ ಒಂದು ಖುಷಿ ಸಂತೋಷ ಅಂತೀವಲ್ಲ, ಅದು ನಮ್ಮ ಹುಟ್ಟಿಗೆ ಸಾರ್ಥಕತೆಯನ್ನು ತಂದುಕೊಡುತ್ತೆ. ಇದನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ಹೇಳ್ಕೊಡ್ಬೇಕು. ಇದು ಅತ್ಯುತ್ತಮ ಜವಾಬ್ದಾರಿ ನಮ್ಮದು ಅನ್ನೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎನ್ಕರೇಜ್ ಮಾಡಿದ್ರೆ ಮತ್ತಷ್ಟು ಮಾತಾಡೋಣ. ಏನಂತೀರಾ?